ಸ್ನೇಹಿತರೆ ನಮಸ್ಕಾರ. ಶ್ರೀಮದ್ ಭಗವದ್ಗೀತೆಯ 17ನೇ ಅಧ್ಯಾಯದ 6ನೆಯ ಶ್ಲೋಕಕ್ಕೆ ನಿಮಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ, ಕರ್ಷಯಂತಹ ಶರೀರಸ್ಥಂ ಭೂತಗ್ರಾಮಮಚೇತಸಃ ಮಾಂಚೈವಾಂತಹ ಶರೀರಸ್ಥಂ ತಾನ್ವಿದ್ಯಾಸುರ ನಿಶ್ಚಯಾನ್. ಶ್ರೀಕೃಷ್ಣ ತನ್ನ ಮಾತನ್ನು ಮುಂದುವರೆಸಿ ಅರ್ಜುನನಿಗೆ ಒಳಗಿನ ಯಾವ ಭಾವನೆಗಳಿಂದ ನಾವು ಶ್ರದ್ಧೆಯನ್ನು ವ್ಯಕ್ತಪಡಿಸ್ತೇವೆ ಅನ್ನುವುದರ ವಿವರಣೆಯನ್ನು ತಿರುಸ್ತಾ ಈ ಶ್ಲೋಕದಲ್ಲಿ, ಹೇ ಅರ್ಜುನ, ಶರೀರ ರೂಪದಿಂದ ಇರುವ ಪ್ರಾಣಿ ಸಮುದಾಯವನ್ನು ಮತ್ತು ಅಂತಃಕರಣದಲ್ಲಿ ಇರುವ ಪರಮಾತ್ಮನಾದ ನನ್ನನ್ನು ಕೃಶಗೊಳಿಸುವ ಅಜ್ಞಾನಿ ಜನರನ್ನು ಅಸುರಿ ಸ್ವಭಾವದವರೆಂದು ನೀನು ತಿಳಿ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಇಲ್ಲಿ ಶ್ರೀಕೃಷ್ಣ ಶರೀರ ಮತ್ತು ಆತ್ಮ ಇವುಗಳನ್ನು ವಿವರಣೆ ಕೊಡ್ತಾನೆ ಅರ್ಜುನನಿಗೆ. ಶರೀರ ರೂಪದಿಂದ ಇರುವ ಪ್ರಾಣಿ ಸಮುದಾಯ. ಇಲ್ಲಿ ನಾವು ಶರೀರ ಅಂದರೆ ಕೇವಲ ಭೌತಿಕ ಶರೀರ ಅಂತ ಹೇಳಿ ಮಾತ್ರ ತಿಳ್ಕೊಳ್ಬಾರ್ದು. ನಾನು ಈ ಭಗವದ್ಗೀತೆಯ ಪ್ರಾರಂಭದಿಂದನೂ ಹೇಳ್ತಾ ಇದ್ದೇನೆ, ಭೌತಿಕ ಶರೀರ ಅದು ಒಂದು, ಮನಸ್ಸು ಇನ್ನೊಂದು ಶರೀರ, ಬುದ್ಧಿ ಇನ್ನೊಂದು ಶರೀರ. ಹಾಗಾಗಿ ಮನಸ್ಸು, ಬುದ್ಧಿ ಮತ್ತು ಭೌತಿಕ ಶರೀರ ಇವು ಮೂರನ್ನು ಸೇರಿ ಭೌತಿಕ ಶರೀರ ಅಂತ ಹೇಳ್ತೇವೆ. ಇವುಗಳನ್ನು ನಾವು ಕೃಶಗೊಳಿಸ್ತೇವೆ. ಅಂದರೆ ದುಶ್ಚಟಗಳಿಂದ ನಮ್ಮ ಶರೀರ ಹಾಳಾಗತ್ತೆ, ದುರಾಸೆಯಿಂದ, ಕೆಟ್ಟ ಆಲೋಚನೆಗಳಿಂದ ನಮ್ಮ ಮನಸ್ಸು ಕೂಡ ಕೃಶಗೊಳ್ಳುತ್ತೆ. ಅದೇ ರೀತಿ ನಮ್ಮಲ್ಲಿರುವಂತಹ ಬುದ್ಧಿವಂತಿಕೆ ಅದನ್ನು ಕೆಟ್ಟ ಉದ್ದೇಶಕ್ಕಾಗಿ ಬಳಸಿಕೊಳ್ಳುವಂಥದ್ದು. ನಮ್ಮಲ್ಲಿ ಇರುವಂತಹ ಬುದ್ಧಿವಂತಿಕೆಯನ್ನು ಸಮಾಜದಲ್ಲಿ ಶಾಂತಿ ಕೆಡುವುದಕ್ಕೆ ಬಳಸಿಕೊಳ್ಳುವಂಥದ್ದು. ಅಂದರೆ ಕೃಶಗೊಳಿಸುವಂಥದ್ದು ಕೇವಲ ಭೌತಿಕ ಶರೀರ ಅಲ್ಲ, ಕೃಶಗೊಳಿಸುವಂಥದ್ದು ನಮ್ಮ ಮನಸ್ಸನ್ನು, ಕೃಶಗೊಳಿಸುವಂಥದ್ದು ನಮ್ಮ ಬುದ್ಧಿಯನ್ನು ಕೂಡ.
ಶರೀರವನ್ನು ಕೃಶಗೊಳಿಸುವಂಥದ್ದು ಅಂದರೆ ಈ ಮೂರು ಆಯಾಮದಲ್ಲಿ ಕೃಶಗೊಳಿಸುವಂಥದ್ದು. ಮುಂದಿನ ಅಂಶ ಬಹಳ ಮುಖ್ಯವಾಗಿರುವಂಥದ್ದು. ಶ್ರೀಕೃಷ್ಣ ಹೇಳ್ತಾನೆ, ಪ್ರತಿಯೊಂದು ಪ್ರಾಣಿಯ ಅಂತಃಕರಣದಲ್ಲಿ ಇರುವ ಪರಮಾತ್ಮನಾದ ನನ್ನನ್ನು, ಅಂದರೆ ನಾವು ತಿಳ್ಕೊಳ್ಬೇಕು, ಪ್ರತಿಯೊಬ್ಬರ ಒಳಗೂ ಕೂಡ ಚೈತನ್ಯ ಅನ್ನುವಂಥದ್ದಿದೆ. ಪ್ರತಿಯೊಬ್ಬರ ಒಳಗೂ ಆ ಚೈತನ್ಯವನ್ನು ನೀವು ಏನಾದರೂ ಕರಿಬಹುದು. ಅದನ್ನು ಸೂಪರ್ ನ್ಯಾಚುರಲ್ ಪವರ್ ಅಂತ ಹೇಳಿ ಕರಿಬಹುದು, ಸೂಪರ್ ಕಾನ್ಷಿಯಸ್ ಪವರ್ ಅಂತ ಹೇಳಿ ಕರಿಬಹುದು, ಸಬ್ ಕಾನ್ಷಿಯಸ್ ಮೈಂಡ್ ಅಂತ ಹೇಳಿ ಕರಿಬಹುದು, ಅಥವಾ ಆತ್ಮ ಅಂತ ಹೇಳಿ ಕರಿಬಹುದು. ಅದು ನಾನು ಅಂತ ಹೇಳುವಂಥದ್ದು ಕೃಷ್ಣ. ಅಂದರೆ ಪ್ರತಿಯೊಬ್ಬರ ಒಳಗೂ ನಾನು ಇದ್ದೇನೆ. ಇದನ್ನು ಮತ್ತೊಮ್ಮೆ ಈ ಶ್ಲೋಕದಲ್ಲಿ ಅರ್ಜುನ ಶ್ರೀಕೃಷ್ಣನಿಂದ ತಿಳಿದುಕೊಳ್ಳುತ್ತಾನೆ. ಸೊ ನನ್ನನ್ನು ಕೂಡ ಕೃಶಗೊಳಿಸುವಂತಹ ಜನರು ಅವರು ಅಜ್ಞಾನಿ ಜನರು, ಅವರನ್ನ ಅಸುರಿ ಸ್ವಭಾವದವರು, ಅಂದರೆ ರಾಕ್ಷಸ ಮನೋವೃತ್ತಿಯವರು ಅಂತ ಹೇಳಿ ನೀನು ತಿಳಿದುಕೋ. ಹಾಗಿದ್ರೆ ರಾಕ್ಷಸರು ಯಾರು ಅನ್ನೋದು ಅರ್ಥ ಆಯ್ತಲ್ಲ. ರಾಕ್ಷಸರು ಅಂದರೆ ವಿಕಾರವಾಗಿರ್ತಾರೆ, ದೊಡ್ಡ ಅಜಾನುಬಾಹು ಶರೀರವನ್ನು ಹೊಂದಿರ್ತಾರೆ. ಅದಲ್ಲ, ಯಾರ ಶರೀರ, ಮನಸ್ಸು ಮತ್ತು ಬುದ್ಧಿ ಕೃಶಗೊಳ್ತಾ ಇದೆಯೋ, ಯಾರ ಚಟುವಟಿಕೆಗಳು ಒಳಗಿನ ಅಂತಃಶಕ್ತಿಯನ್ನು ಕೃಶಗೊಳಿಸ್ತಾ ಇದೆಯೋ ಅವರೆಲ್ಲರೂ ಕೂಡ ಅಸುರಿ ಸ್ವಭಾವದವರು. ಅಂದರೆ ನಾವು ಅಸುರಿ ಸ್ವಭಾವವನ್ನು ಬೆಳೆಸ್ಕೊಳ್ತಾ ಇದ್ದೇವೋ ಅಥವಾ ಇಲ್ಲವೋ ನಮ್ಮನ್ನು ನಾವೇ ನೋಡಿಕೊಳ್ಳಬಹುದು. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.